Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ನೆಕ್ಸ್ಟ್ ಮಾರ್ಚ್ ತಿಂಗಳ ಎಂಟನೇ ತಾರೀಕಿಗೆ ನಾವು ಲೋಕ ಅದಾಲತನ್ನು ಹಮ್ಮಿಕೊಂಡಿದ್ದೇವೆ.
ನಾವು ಚೆಕ್ ಅಮಾನ್ಯ ವ್ಯಾಜ್ಯಪೂರ್ವ ಪ್ರಕರಣಗಳ ಪೈಕಿ ಚೆಕ್ ಅಮಾನ್ಯ ಪ್ರಕರಣಗಳು, ಬ್ಯಾಂಕ್ ವಸೂಲಾತಿ ಪ್ರಕರಣಗಳಿರ್ಬೋದು ಅಥವಾ ಕಾರ್ಮಿಕ ವೇತನಕ್ಕೆ ಸಂಬಂಧಪಟ್ಟಂಥ ಯಾವುದಾದ್ರೂ ಪ್ರಕರಣಗಳು, ವಿದ್ಯುತ್ ಅಥವಾ ನೀರಿನ ತೆರಿಗೆ ಅಥವಾ ಶುಲ್ಕಗಳು ಮತ್ತು ರಾಜಿ ಆಗಬಲ್ಲಂಥ ವೈವಾಹಿಕ ಪ್ರಕರಣಗಳು, ಈಗಾಗಲೇ ಜಿಲ್ಲಾ ನ್ಯಾಯಾಧೀಶರು ಹೇಳಿದ ಹಾಗೆ ಪಾಲು ವಿಭಾಗ ಪ್ರಕರಣಗಳು, ಇಂಜಂಕ್ಷನ್ ದಾವೆಗಳು, ಸಿವಿಲ್ ಎಲ್ಲ ರೀತಿಯ ಸಿವಿಲ್ ಪ್ರಕರಣಗಳನ್ನು ಈ ಲೋಕ ಅದಾಲತ್ತಲ್ಲಿ ನಾವು ಇತ್ಯರ್ಥಪಡಿಸ್ತಿದ್ದೇವೆ. ಅದೇ ರೀತಿ ವ್ಯಾಜ್ಯ ಪೂರ್ವ ಪ್ರೀ ಲಿಟಿಗೇಷನ್ ಕೇಸಸ್ ಅಂತ ಹೇಳ್ತೀವಿ. ಹೇಳಿದರೆ ಬ್ಯಾಂಕ್ ವಸೂಲಾತಿ ಪ್ರಕರಣಗಳನ್ನು ಇನ್ನೂ ಅವರು ಕೋರ್ಟಿಗೆ ಕೇಸು ದಾಖಲೆ ಮಾಡ ಇರುವಂಥ ಎಲ್ಲ ರೀತಿಯ ಪ್ರಕರಣಗಳನ್ನು ಸಹ ಈ ಲೋಕ ಅದಾಲತ್ತಲ್ಲಿ ನಾವು ಇತ್ಯರ್ಥಕ್ಕೆ ಪ್ರಯತ್ನ ಪಡ್ತೇವೆ. ಅದೇ ಅದ್ರ ಅದರಿಂದ ನೀವು ಸಾರ್ವಜನಿಕರು ಮತ್ತು ವ್ಯಾಜ್ಯಪೂರ್ವ ಹಾಗೂ ನ್ಯಾಯಾಲಯಗಳಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ಈ ದಿನಾಂಕ ಎಂಟು ಮೂರು ಇಪ್ಪತ್ತೈದರಂದು ನಡೆಯುವ ರಾಷ್ಟ್ರೀಯ ಲೋಕ ಅದಾಲತ್ತಲ್ಲಿ ಅತಿ ಶೀಘ್ರವಾಗಿ ಪರಿಹಾರ ಪಡೆಯುವ ಒಂದು ದೃಷ್ಟಿಯಿಂದ ಇತ್ಯರ್ಥಪಡಿಸ್ಕೊಳ್ಬೇಕು ಹಾಗೂ ಇವ ಈ ಸಲದ ಲೋಕ ಅದಾಲತ್ತನ್ನು ಸಹ ಯಶಸ್ವಿಗೊಳಿಸಬೇಕು ಅಂತ ನಿಮ್ಮ ಒಂದು ಸಹಕಾರವನ್ನು ನಾವು ನ್ಯಾಯಾಂಗ ಇಲಾಖೆ ವತಿಯಿಂದ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಕೋರಿ ಕೋರ್ಕೊಳ್ತೇವೆ.
ಈ ಸಲ ಕೂಡ ಸಾರ್ವಜನಿಕರು ಅಂದರೆ ಕಕ್ಷಿದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ತಮ್ಮ ವಕೀಲರನ್ನ ಕರ್ಕೊಂಡು ಬಂದು ಈ ಒಂದು ಲೋಕ ಅದಾಲತ್ ಭಾಗವಹಿಸಿ ತಮ್ಮ ವ್ಯಾಜ್ಯಗಳನ್ನು ಬಗೆಹರಿಸಬೇಕು ಅಂತೇಳಿ ಈ ಮೂಲಕ ನಿಮ್ಮ ಮಾಧ್ಯಮ ಮಿತ್ರರ ಮೂಲಕ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಮುಖ್ಯವಾಗಿ ನಮ್ಮಲ್ಲಿ ಪಾರ್ಟಿಷನ್ ಸೂಟ್ಗಳು ಭಾಳ ವರ್ಷಗಳಿಂದ ಪೆಂಡಿಂಗ್ ಇದೆ. ಸಾಕಷ್ಟು ನಾವು ಬಂದಾಗ, ಕೋರ್ಟಿಗೆ ಬಂದಾಗ ಕಕ್ಷಿದಾರರಿಗೆ ಹೇಳ್ತೇವೆ, ರಾಜಿ ಮಾಡಿ ಮುಗಿಸಿ, ವ್ಯಾಜ್ಯ ಬೇಡ, ಬೇಗ ತೀರ್ಮಾನ ಮಾಡಿಕೊಂಡು ನಿಮ್ಮ ನಿಮ್ಮ ಏನು ಭಾಗಕ್ಕೆ ಬರುವಂಥ ಆಸ್ತಿಯನ್ನು ತೆಗೆದುಕೊಂಡು ಹೋಗಿ ಅಂತ ಹೇಳ್ತೇವೆ. ಆದರೂ ಕೆಲವು ಸಲ ಅದು ಏನೋ ಒಂದು ಕಾನೂನು ಚೌಕಟ್ಟಿನಲ್ಲಿ ಅದು ಸಿಕ್ಕಾಕೊಳ್ತದೆ. ಅದಕ್ಕೆ ನಾವು ಹೆಚ್ಚು ಈ ಲೋಕ ಅದಾಲತ್ನಲ್ಲಿ ಆ ಪ್ರಕರಣಗಳು ಬೇಗ ಇತ್ಯರ್ಥವಾಗಲಿ, ಅವರ ಜೀವಮಾನದಲ್ಲಿ ಅವರಿಗೆ ಸಿಗುವಂಥ ಏನು ಹಕ್ಕುಗಳಿವೆಯೋ, ಅವು ಸಿಗುವಂಥ ಆಸ್ತಿಯಲ್ಲಿ ಪಾಲು ಇದೆಯೋ ಅದು ಸಿಗಲಿ ಅನ್ನುವಂಥ ಉದ್ದೇಶದಿಂದ ನಾವು ಈ ಈ ಪ್ರಕಾರ ಇದನ್ನು ಲೋಕ ಅದಾಲತ್ ಹಮ್ಮಿಕೊಂಡಿದ್ದೇವೆ. ಒಂದು ಇಪ್ಪತ್ತೈದು ಎಕರೆ ಜಾಗ ಬೇಕು ಅಂತ ಕೇಳ್ತಾ ಇದ್ದೇವೆ. ಈಗ ನಾವು ಬಂದು ಒಂದು ವರ್ಷ ಆಯಿತು, ಅದು ನಮಗೆ ಕೊಡಬೇಕು ಅಂತ ಕೇಳಿದ್ದೇವೆ ಸಂಬಂಧಪಟ್ಟವರಲ್ಲಿ. ಈಗ ಇನ್ನೂ ನಮಗೆ civil court, civil judge court ಇನ್ನೊಂದು ಮೂರು ನಮಗೆ ಸ್ಯಾಂಕ್ಷನ್ ಆಗಿದೆ, ನಮಗೆ ಜಾಗ ಇಲ್ಲ. ಮತ್ತು ಎ ಡಿ ಆರ್ ಬಿಲ್ಡಿಂಗ್ ಆಗಬೇಕು ಮುಖ್ಯವಾಗಿ ಈ ಲೋಕ ಅದಾಲತ್ ನಮ್ಮ ಲೀಗಲ್ ಸರ್ವಿಸ್ ಅಥಾರಿಟಿಗೆ ಒಂದು ಬಿಲ್ಡಿಂಗ್ ಆಗಬೇಕು ಸೆಪ್ರೇಟ್. ಇಲ್ಲಿ ಜಾಗ ಇಲ್ಲ, ಆಮೇಲೆ ಪಾರ್ಕಿಂಗ್ ವ್ಯವಸ್ಥೆ ಭಾಳ ತೊಂದರೆ ಆಗ್ತಾ ಇದೆ. ಸೊ ಈಗ ನೀವು ಲೋಕ ಅದಾಲತ್ ಎಷ್ಟು ಪ್ರಕರಣ, ಅದೇ ಥರ ಕೋರ್ಟಲ್ಲಿ ನಿಮ್ಗೆ ಇನ್ನೂ ಸ್ವಲ್ಪ ಕೋರ್ಟ್ ಜಾಸ್ತಿ ಆದರೆ, ನ್ಯಾಯಾಧೀಶರನ್ನ ಪೋಸ್ಟಿಂಗ್ ಮಾಡಿದರೆ ಇನ್ನೂ ಫಾಸ್ಟಾಗಿ ಡಿಸ್ಪೋಸಲ್ ಮಾಡಲಿಕ್ಕೆ ಆಗ್ತದೆ. ಈಗ ನಮ್ಮ ಜಿಲ್ಲೆಯಲ್ಲಿ ಸುಮಾರು ತೊಂಬತ್ತೆಂಟು ಸಾವಿರ ಪ್ರಕರಣಗಳಿದೆ. ಈಗ ಸಿವಿಲ್ ಜಡ್ಜ್ ಕೋರ್ಟಿಗೆ ಸಂಬಂಧಪಟ್ಟ ಒಂದೊಂದು ಕೋರ್ಟಲ್ಲಿ ಎರಡೂವರೆ ಸಾವಿರ ಮೂರು ಸಾವಿರ ಪ್ರಕರಣಗಳು ತನಿಖೆಗಿದೆ. ಅದು ಒಬ್ಬರು ನ್ಯಾಯಾಧೀಶರಿಂದ ಅದು ತೀರ್ಮಾನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಇನ್ನೂ ಜಾಸ್ತಿ ನ್ಯಾಯಾಧೀಶ ಬರಬೇಕಾದ್ರೆ ಕೋರ್ಟ್ ಎಸ್ಟಾಬ್ಲಿಷ್ ಆಗಬೇಕು, ಸ್ಥಾಪನೆ ಆಗಬೇಕು. ಕೋರ್ಟ್ ಜಾಸ್ತಿ ಆಗಬೇಕಾದ್ರೆ ಬಿಲ್ಡಿಂಗ್ ಬೇಕು, ಬಿಲ್ಡಿಂಗ್ ಮಾಡಬೇಕಾದ್ರೆ ಜಾಗ ಬೇಕು. ಸೊ ಅದಕ್ಕೆ ನಾವು ನಿರಂತರವಾಗಿ ಈ ಒಂದು ಜಾಗ ಕೊಡಬೇಕು ಅಂತ ನಾವು ಜಿಲ್ಲಾಡಳಿತದಿಂದ ಕೇಳ್ತಾ ಇದ್ದೇವೆ. ಸ್ಥಳ ನಮ್ಮ ಇದಿದ್ದಲ್ಲ ಏನದು ಕೇಂದ್ರೀಯ ವಿದ್ಯಾಲಯ, ಅದರ ಬ್ಯಾಕ್ ಸೈಡ್ ನೋಡಿದ್ದೇವೆ. ಹಾಂ, ಅದು ಕೋರ್ಟಿಗೆ ಕನ್ವೀನಿಯಂಟ್ ಅಂತೇಳಿ ನಾವು ತಿಳ್ಕೊಂಡಿದ್ದೇವೆ. ಸೊ ವಕೀಲರು ನೋಡಿದ್ದಾರೆ, ಅವರು ಆಗ್ಬೋದು ಅಂತ ಹೇಳಿದ್ದಾರೆ. ಯಾಕಂದರೆ ಹೈವೇಯಿಂದ ಹತ್ತಿರ ಆಗುತ್ತೆ, ಒಂದು ಎರಡು ಎರಡೂವರೆ ಕಿಲೋಮೀಟ್ರಲ್ಲಿ ಅದು ಸಿಗುತ್ತೆ ಮಧುಗಿರಿ ರೋಡಲ್ಲಿ. ಸೊ ಅದು ನಾವು ನೋಡಿದ್ದೇವೆ, ನೋಡಿ ಅದನ್ನು ಕೇಳಿದ್ದೇವೆ. ಅದಕ್ಕೆ ನ್ಯಾಯಾಲಯ ಹೈಕೋರ್ಟ್ ಮೂಲಕ ಕೂಡ ಅವರಿಗೆ ಪತ್ರ ಹೋಗಿದೆ. ಅದನ್ನು ಸ್ವಲ್ಪ ಅದು ಬಂದರೆ ನಮಗೆ ತುಂಬ ಅನುಕೂಲ ಆಗುತ್ತೆ. ಈಗ ನೀವು ನೋಡ್ತೀವಿ, ಒಂದು ಹನ್ನೆರಡು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಇಲ್ಲಿ ಪಾರ್ಕಿಂಗ್ ಮಾಡಲಿಕ್ಕೆ ಜಾಗ ಇಲ್ಲ. ವೆಹಿಕಲ್ ಅಲ್ಲಿ ಒಳಗೆ ಬಂದವರು ಒಳಗೆ ಹೋಗ್ಲಿಕ್ಕೆ ತುಂಬ ಕಷ್ಟ ಆಗ್ತದೆ ಇಲ್ಲಿ. ಈಗ ಮೊದಲನಾಗೆ ಎಲ್ಲ ಟೂ ವೀಲರ್ ಫೋರ್ ವೀಲರ್ ಜಾಸ್ತಿ ಆಗ್ತಿದೆ. ಸೊ ಅದರಿಂದ ಸ್ವಲ್ಪ ನಮ್ಗೆ ಬೇಕಾಗಿದೆ ಲ್ಯಾಂಡ್. ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ನ್ಯಾಯಾಲಯಗಳಲ್ಲಿ ಮಾಡ್ತೇವೆ ನಾವು ಸಿಟ್ಟಿಂಗ್.
ತಾಲೂಕು ನ್ಯಾಯಾಲಯದಲ್ಲೂ ಆಗುತ್ತೆ ದಿನಾಂಕ ಎಂಟು.
ಎಲ್ಲ
ಸರ್, ತಾಲೂಕು ನ್ಯಾಯಾಲಯ.
ಪೆಂಡಿಂಗ್ ಇದೆ, ನೈಂಟಿ ಏಯ್ಟ್ ತೌಸಂಡ್ ಇದೆ. ಅಂದರೆ ಒಂದು ತಿಂಗಳಿಗೆ ಒಂದು ಸಾವಿರ ಪ್ರಕರಣಗಳು ಜಾಸ್ತಿ ಆಗುತ್ತೆ ಪ್ರತಿ ತಿಂಗಳು.
ಸರ್, ಅಲ್ಲೂ ಕೂಡ ಇದೇ ಥರ ಸ್ಥಳ.
ಅಂತ ಸಮಸ್ಯೆ ಇಲ್ಲ. ಆಮೇಲೆ ಶಿರಾದಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಲ್ಯಾಂಡ್ ಕೇಳಿದ್ದೇವೆ, ಹಳೆಯ ತಾಲೂಕು ಬಿಲ್ಡಿಂಗನ್ನು ನಮ್ಗೆ ಬಿಟ್ಟುಕೊಡಿ ಅಂತ ಕೇಳಿದ್ದೇವೆ. ಆಮೇಲೆ ತುರುವೇಕೆರೆ ಒಂದು ಎರಡು ಎಕರೆ ನಮಗೆ ಬಂದಿದೆ ಜಾಗ, ಈಗಾಗಲೇ ಕೊಟ್ಟಿದ್ದಾರೆ, ಇದೇ ಈಗಿನ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ. ಆಮೇಲೆ ಕುಣಿಗಲಲ್ಲಿ ಒಂದು ಐದು ಎಕರೆ ಜಾಗ ಕೇಳಿದ್ದೇವೆ. ಆಮೇಲೆ ಶಿರಾ ಮತ್ತು ತುಮಕೂರು ಬೇರೆ ಕಡೆ ಸಾಧಾರಣ ಈಗ. ಆಮೇಲೆ ಗುಬ್ಬಿಯಲ್ಲಿ ಕೇಳಿದ್ದೇವೆ, ಅಲ್ಲಿ ಸಹ ಒಂದು ಮೂವ್ ಮಾಡ್ತಾ ಇದ್ದೇವೆ ನಾವು, ಅರ್ಜಿ ಕಟ್ಟಿ ಕೊಟ್ಟಾಗಿದೆ ನಮಗೆ. ಕಳೆದ ಬಾರಿ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಲೋಕ ಅದಾಲತ್ನಲ್ಲಿ ನ್ಯಾಯಾಲಯಗಳಲ್ಲಿ ಬಾಕಿ ಇರುವಂಥ ಪ್ರಕರಣಗಳಲ್ಲಿ ಸುಮಾರು ಒಂಬತ್ತು ಸಾವಿರದ ಒಂಬೈನೂರ ನಲವತ್ತೆರಡು ಪ್ರಕರಣಗಳು ತೀರ್ಮಾನವಾಗಿದೆ. ಅದರಲ್ಲಿ ಮುಖ್ಯವಾಗಿ ಇಪ್ಪತ್ತೆರಡು ದಾಂಪತ್ಯ ಪ್ರಕರಣಗಳು, ಅಂದರೆ ಮ್ಯಾಟ್ರಿಮೋನಿಯಲ್ ಕೇಸಸ್, ಅದು ರಿಯೂನಿಯನ್ ಆಗಿದೆ. ಇಪ್ಪತ್ತೆರಡು ಪ್ರಕರಣಗಳಲ್ಲಿ ಗಂಡ ಹೆಂಡತಿ ರಾಜಿ ಮಾಡಿಕೊಂಡು ತಮ್ಮ ವ್ಯಾಜ್ಯವನ್ನು ತೀರ್ಮಾನಿಸಿಕೊಂಡು ಹೋಗಿದ್ದಾರೆ. ಇನ್ನೂರ ಹನ್ನೆರಡು ಪಾರ್ಟಿಷನ್ ಪ್ರಕರಣಗಳು, ಆಮೇಲೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಕೇಸು ತೊಂಬತ್ತೇಳು, ಎನ್ ಆ್ಯಕ್ಟ್ ಪ್ರಕರಣ, ನೆಗೋಷಿಯಲ್ ಇನ್ಸ್ಟ್ರೂಮೆಂಟ್ ಆ್ಯಕ್ಟ್ ಪ್ರಕರಣ, ಚೆಕ್ ಬೌನ್ಸ್ ಕೇಸುಗಳು ಇನ್ನೂರ ಅರವತ್ತೈದು, ಮತ್ತು ಮೋಟಾರ್ ವೆಹಿಕಲ್ ಪರಿಹಾರದ ಅರ್ಜಿಗಳು ನೂರ ಐವತ್ತೆಂಟು. ಹಾಗೆ ಒಟ್ಟು ಒಂಬತ್ತು ಸಾವಿರದ ಒಂಬೈನೂರ ನಲವತ್ತೆರಡು ಪ್ರಕರಣಗಳು, ಅಂದರೆ ಕೋರ್ಟ್ನಲ್ಲಿ ತನಿಖೆಗೆ ಬಾಕಿ ಇರುವಂಥ ಪ್ರಕರಣಗಳು ರಾಜಿ ಆಗಿದೆ. ಆಮೇಲೆ ವ್ಯಾಜ್ಯಪೂರ್ವ ಪ್ರಕರಣಗಳು ಸುಮಾರು ತೊಂಬತ್ತೈದು ಸಾವಿರದ ಆರು ಪ್ರಕರಣಗಳು ವಿಲೇವಾರಿಯಾಗಿದೆ.
ಒಟ್ಟು ಒಂದು ಲಕ್ಷದ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೆಂಟು ಪ್ರಕರಣಗಳು ತೀರ್ಮಾನವಾಗಿದೆ.
ಇವ ಈ ಸಲದ ಲೋಕ್ ಅದಾಲತನ್ನು ಸಹ ಯಶಸ್ವಿಗೊಳಿಸಬೇಕು ಅಂತ ನಿಮ್ಮ ಒಂದು ಸಹಕಾರವನ್ನು ನಾವು ನ್ಯಾಯಾಂಗ ಇಲಾಖೆ ವತಿಯಿಂದ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಕೋರಿ ಕೋರ್ಕೊಳ್ತೇವೆ.